ಕೆಲವರು ಅದು ಒಳ್ಳೇದು ಅಂತ ಹೇಳ್ತಿದ್ದಾರೆ, ಕೆಲವರು ಇಲ್ಲ, this is not right ಅಂತ ಹೇಳ್ತಿದ್ದಾರೆ. ಬಟ್ ಆಬ್ವಿಯಸ್ಲಿ ನೀವು ಒಟ್ಟಲ್ಲಿ ಥಿಯೇಟ್ರಲ್ಲಿ ಬಂದು ನೋಡಿದ್ರೇನೆ ಗೊತ್ತಾಗುತ್ತೆ ಆ ಕ್ಲೈಮ್ಯಾಕ್ಸು. ಸೊ ನಿಮ್ಮ ಅಭಿಪ್ರಾಯ ತಿಳಿಸಿ. ಆಬ್ವಿಯಸ್ಲಿ ಈ ಸಿನಿಮಾ ಮಿಸ್ ಮಾಡಲೇಬಾರ್ದು, ದಯವಿಟ್ಟು ಥಿಯೇಟ್ರಲ್ಲೇ ಬಂದು ನೋಡಿ, ಸಖತ್ತಾಗಿ ಎಂಜಾಯ್ ಮಾಡ್ತೀರಾ. ಪೈಸಾ ವಸೂಲ್. ಯಾ.
ಓಕೆ ಅಣ್ಣ, ನಿಮಗೆಲ್ಲ ಏನನ್ಸ್ತಾ ಹೇಳಿ ಆನೆಸ್ಟಾಗಿ. ಬೋರ್ ಅನ್ಸ್ತಾ ಎಲ್ಲಾದ್ರು?
No sir.
ಜೋರಾಗಿ ಹೇಳಿ, ಕೇಳಿಸ್ಲಿ, ನಿಮ್ಮ ವಾಯ್ಸ್ ಕೇಳಿಸ್ಲಿ, ಯಾಕಂದ್ರೆ ನಿಮ್ಮ ಧ್ವನಿ ತುಂಬ ದೊಡ್ಡ ಧ್ವನಿ.
ನಿಮ್ಗೆ ಹೇಗೆ ಅನಿಸ್ತು ಅಂದ್ರೆ ಆಡಿಯನ್ಸ್ ಆನೆಸ್ಟ್ ಆಗಿ ಹೇಳಿ, ಪರವಾಗಿಲ್ಲ ಸರ್.
ಹಾಂ
ನೀವೇನೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ರಿ, ಯಾವೆಲ್ಲ ಪಾಯಿಂಟ್ಸ್ಗೆ ವಿಷಲ್ ಚಪ್ಪಾಳೆ ಬೀಳುತ್ತೆ ಅಂತ ಅದೆಲ್ಲ ಬಿದ್ದಿದೆ ಅನ್ಸುತ್ತೆ.
ಅಲ್ಲ, ಬಿದ್ದಿದೆ, ಖಂಡಿತ ಬಿದ್ದಿದೆ.
ಎಸ್, ಹೇಳಿ ಸರ್, ರೆಸ್ಪಾನ್ಸ್ ಹೇಗಿದೆ?
ಸ್ವಲ್ಪ ಜಾಸ್ತಿ ನಾನು ಅನ್ಕೊಂಡಿರೋದೆಲ್ಲ ಚಿನ್ನ ಚೆನ್ನಾಗಿ ವರ್ಕ್ ಆಗಿದೆ. 10 ಎಕ್ಸ್ಪೆಕ್ಟ್ ಮಾಡಿದ್ರೆ 70 ರಿಯಾಕ್ಷನ್ಸ್ ಇದೆ. ಮೀನ್ ಎರಡು ಹೇಳ್ಸ್ಕೊಂಡೆ, ಎಲ್ಲೂ ಬೋರ್ ಮಾಡಿಲ್ಲ. ನಿನ್ನ ಫಸ್ಟ್ ಪಿಕ್ಚರ್ ಅಂತೂ ಅಲ್ವೇ ಅಲ್ಲ, ಇದೆರಡು ಸಾಕಲ್ಲ ಒಂದು ಕ್ರಿಯೇಟರ್ಗೆ. ಓಕೆ, ಪರ್ಫಾರ್ಮೆನ್ಸ್ ಎಲ್ಲರೂ, ಈಗ ನಾವು ರಿತಿಕಾ, ಅಚ್ಯುತ್ ಸರ್, ಯೋಗರಾಜ್ ಭಟ್ ಸರ್, ಪ್ರತಿಯೊಬ್ಬರದ್ದು ಪರ್ಫಾರ್ಮೆನ್ಸ್ ಗೆದ್ದಿದೆ, ಪಾತ್ರಗಳು ಗೆದ್ದಿದೆ. ಸೊ ಪಾತ್ರ ಗೆದ್ರೆ ಸಿನಿಮಾ ಗೆದ್ದಂಗೆ ಇದು ಎಲ್ಲರೂ ಹೇಳ್ತಾರೆ. ಸೊ ಅಷ್ಟು ಖುಷಿ ಇದೆ. ಗೊತ್ತಿಲ್ಲ ಜಾಸ್ತಿ ಮಾತಾಡೋದು, ಫಸ್ಟ್ ಟೈಮ್ ಇದು.
ಸರ್,
ಎಮೋಷನಲ್ ಆದರೆ ಡವು ಅಂತಾರೆ. ಸೊ
ಸಿನಿಮಾದಿಂದ ಈಚೆ ಬರ್ಬೇಕಾದ್ರೆ ಆಡಿಯನ್ಸ್ ಮೇಡಮ್ಗೆ ಬೈಕೊಂಡು ಹೋಗ್ತಾ ಇದ್ರು ತುಂಬಾ ಜನ, ಹಿಂಗ್ ಮಾಡಬಾರ್ದಾಗಿತ್ತು ನಮ್ಮ ಹೀರೋಗೆ ಈ ತರ
ಅದೊಂಥರ ಡಬಲ್ ಮೈಂಡೆಡ್ ಸ್ಟೋರಿ ತರ ಇರುತ್ತೆ
ಇಲ್ಲ, ಅದ್ರ ಕ್ಲಾರಿಟಿ ನಾನು ಕೊಡ್ತೀನಿ ನಮ್ಮ ಸಿನಿಮಾ ಥಿಯೇಟ್ರಿಂದ
ಮಾಡ್ಬಿಟ್ರಲ್ಲ ಅಂತ.
ಅಲ್ಲ, ಬೇಬಿ ಫಿಲಮ್ ಇಂದ ಜಾಸ್ತಿ ರೀಚ್ ಆಗುತ್ತೆ ಅಂತ ಇದಾರೆ.
ಹೋದ್ಮೇಲೆ. ಅಲ್ಲ, ಆದರೆ ಸಂತೋಷ, ಬಟ್ ಅದ್ರ ಕ್ಲಾರಿಟಿ ಕೊಡ್ತೀನಿ. ಅದು ತುಂಬ ಯೋಚನೆ ಮಾಡೋ ಅಂಥ ವಿಚಾರ ಆಯಿತಾ. UI ಥರಲ್ಲಿ ಏನಿಲ್ಲ, ಉಪ್ಪಿ ಸರ್ ಎಲ್ಲೋ ಇದ್ದಾರೆ, ನಾವೆಲ್ಲೋ ಇದೀವಿ, ಅವೆಲ್ಲ ಯಾರೋ ಕೇಳ್ತಾ ಇದ್ರು, ಆ ಥರ ಎಲ್ಲ ಅಲ್ಲ. ಅದು ಟ್ರೂ ಇನ್ಸಿಡೆಂಟ್ ಹೆಂಗಿತ್ತು ಅದಕ್ಕೆ ಎರಡು ಶೇಡಲ್ಲಿ ಹೇಳಕ್ಕೆ ಟ್ರೈ ಮಾಡಿದ್ದೀವಿ. ಸೊ ಅದಕ್ಕೆ ನಾನು ಯಾರಿಗೂ ತಮಗೆಲ್ಲ ರಿಕ್ವೆಸ್ಟ್ ಮಾಡಿದ್ದು, ಇರಿ ಇರಿ ಲಾಸ್ಟು, ಯಾಕಂದರೆ ನೀವು ಕವರ್ ಮಾಡೋಕ್ಕೆ ಬರ್ತಾ ಇದ್ರಿ. ಸೊ ಇದು ಇಂಪ್ಯಾಕ್ಟು. ಎಲ್ಲೋ ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಡೈಲಾಗ್ಸ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ಕ್ಯಾರೆಕ್ಟರ್ಗಳು ಗೆದ್ದಿದೆ ಅಂತ ಹೇಳ್ತಾ ಇದ್ದಾರೆ, ಅದು ಬಿಟ್ಟರೆ ಸಿನಿಮಾ ಫ್ರೆಶ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಹೇಳಿದಾಗ ಇನ್ನೇನಿದೆ ಸಿನಿಮಾದಲ್ಲಿ ಗೆಲ್ಲಕ್ಕೆ ಅಂತ.
ಸರ್, ಈ ವಾರ ತುಂಬಾ ದೊಡ್ಡ ದೊಡ್ಡ ಸಿನಿಮಾಗಳು ಬಂದಿದೆ, UI ಆಗ್ಲಿ, ಮ್ಯಾಕ್ಸ್ ಆಗ್ಲಿ.
ಹೌದು,
ಆಡಿಯನ್ಸ್ ಅಲ್ಲಿಗೆ ಹೋಗೋ ಬದಲು ಇಲ್ಲಿಗೆ ಬರ್ತಾರ ಈ ಸಿನಿಮಾಗಳಿಗೆ?
ಅಲ್ಲ, ಆಡಿಯನ್ಸ್ ಆಲ್ರೆಡಿ ನೋಡ್ಬಿಟ್ಟಿರ್ತಾರೆ, ಯಾಕಂದರೆ ಒಂದು ರಜಾ ಇತ್ತು, ಇವತ್ತು ರಜಾ ಬಂದಿದೆ. ಸೊ ನಮ್ಮ ಪ್ರಧಾನಮಂತ್ರಿ ಅವರು ಏನಿಲ್ಲ, ಸೊ ನಾವು ಇಲ್ಲಿ ಪ್ಲ್ಯಾನ್ ಮಾಡಿಬಿಟ್ಟಿದ್ವಿ. ಅದಕ್ಕೆ ನಮ್ಮ ಸೆಲೆಬ್ರೇಷನ್ ಕ್ಯಾನ್ಸಲ್ ಮಾಡಿದ್ವಿ. ನಾವು ಪಟಾಕಿ ಟಮಟೆ ಎಲ್ಲ ತರಿಸಿದ್ವಿ, ಎಲ್ಲ ವಾಪಸ್ ಕಳಿಸ್ಬಿಟ್ವಿ ಬೇಡ ಅಂತ. But at the same time ಇದೊಂದು ಫೈನಾನ್ಷಿಯಲ್ ಪ್ರಾಡಕ್ಟು, ಹೆಂಗೆ ಪ್ಲ್ಯಾನ್ ಮಾಡಿರ್ತೀವಿ, ಟಿಕೆಟ್ ಸೇಲ್ ಆಗಿರುತ್ತೆ, ನಾವು ಮಾಡಲೇಬೇಕಾಗುತ್ತೆ. ಸೊ ಅದು ಬಿಟ್ಟರೆ ಅದನ್ನು ಕ್ಯಾನ್ಸಲ್ ಮಾಡಿದ್ವಿ. ಆ್ಯಕ್ಚುಲಿ ಇವತ್ತು ಆಚೆ ಪಟಾಕಿ ಟಮಟೆ ನಮಗಿಂತ ಹತ್ತರಷ್ಟು ಹೊಡೆದ್ರು ಅಣ್ಣಮ್ಮ ದೇವರು ಬಂತು ಆಯಿತಾ. ಅದು ನಮ್ಮ ದೇವರು ನಮ್ಮ ಸಿನಿಮಾ ಬಂದು ಆಶೀರ್ವಾದ ಮಾಡೋಯ್ತು ಅಂತ ನನಗನ್ನಿಸ್ತು. ಈ ಥರ ಕುಡ್ಕೊಂಡ್ ಬಂದಿದೆ ಔಟ್ ಆಫ್ ಸಿಲೆಬಸ್. ಸೊ ನೀವೆಲ್ಲ ಬಂದಿದ್ದಕ್ಕೆ thank you. Okay, ಮಾತಾಡೋಣ ಇನ್ನು. ನಿಮ್ಗೆ ಅನ್ಸುತ್ತೆ ಅದು ಆನೆಸ್ಟಾಗಿ ಹೇಳಿ ಜನಕ್ಕೆ. ನಿಮ್ಮ ಆನೆಸ್ಟಿ ಇದ್ರೆ ಜನಕ್ಕೆ ತಲುಪುತ್ತೆ, ಕನ್ವರ್ಟ್ ಆಗುತ್ತೆ. ಯಾಕಂದರೆ ಎಲ್ಲರೂ ಇವತ್ತು ನಾನು ಮಾರ್ಕೆಟಿಂಗಲ್ಲಿ ನಾನು ಪ್ರಾಡಕ್ಟ್ ರೀಚ್ ಮಾಡಿದ್ದೀನಿ, ನೀವೆಲ್ಲ ನೋಡಿರ್ತೀರ. ಪ್ರತಿ ಎಲ್ಲೋ ಒಂದು ಕಡೆ ನನ್ನ ಪೋಸ್ಟ್ರೋ ಟೈಟ್ಲೋ ಸಾಂಗೋ ಕೇಳಿದ್ದಾರೆ, ಬಟ್ ಒಂದೇ ರೀಚ್ ಆಗಿಲ್ಲ ಫೀಡ್ಬ್ಯಾಕು. ಆ ಫೀಡ್ಬ್ಯಾಕ್ ನಿಮ್ಮಿಂದ ರೀಚ್ ಆಗಿ ಗೊತ್ತಿಲ್ಲ ಬ್ರದರ್.
ಸರ್.
ಫಸ್ಟು ಇದು ಗೆಲ್ಬೇಕು. ಇದರಲ್ಲಿ ಎರಡು ಪಾರ್ಟ್ನ ಒಂದು ಮಾಡಿರೋದು ನಾವು. ನೀವು ನೋಡ್ರಿ, ಇಂಟರ್ವಲ್ ಕಾರ್ಡ್ಗೆ ಒಂದು ವಾಲ್ಯೂಮ್ 1 ಅಂತ ಹಾಕಿ ವಾಲ್ಯೂಮ್ 2 ಅಂತ ಹಾಕಿದ್ದೀನಿ. ಎರಡು ಪಾರ್ಟ್ ಎಳೆಯೋ ಬದಲು ಅದನ್ನು ಕಂಪ್ರೆಸ್ ಮಾಡಿ ಒಂದು ಸ್ಟೋರಿ ಥರ ಕೊಟ್ಟಿದ್ದೀವಿ. ಸೊ ಪಾರ್ಟ್ ವಾಲ್ಯೂಮ್ 3 ಬರ್ಬೇಕು ನೆಕ್ಸ್ಟ್ ಬಂದರೆ.
ಸರ್, ಎಷ್ಟೋ ಜನ ಯೂತ್ಗಳನ್ನ ರಿಸೆಂಬ್ಲೆನ್ಸ್ ಇದೆ ಸಿನಿಮಾದಲ್ಲಿ, ಅವ್ರ ಎಷ್ಟೊಂದು ಜೀವನಗಳನ್ನ, ಎಷ್ಟೊಂದು ಕ್ಯಾರೆಕ್ಟರ್ಸ್ನ ಇಲ್ಲಿ ತೋರಿಸಿದ್ದಾರೆ ಅಂತ ಹೇಳ್ತಿದ್ದಾರೆ.
ಹೌದು, ಉದ್ದೇಶ ಹೌದು, ಉದ್ದೇಶನೇ ಅದು ಬ್ರದರ್, ಉದ್ದೇಶನೇ ಅದು.
ಸೊ ಆ ಥರದ ಫೀಡ್ಬ್ಯಾಕ್ ಹೆಂಗೆ?
ಎಲ್ಲರದು ಒಂದು ಕನೆಕ್ಟ್ ಆಗಬೇಕು. ನೀವು ಎಷ್ಟೊಂದು ಜನ ಕನೆಕ್ಟ್ ಆಗಿರ್ತೀರಾ, ಎಷ್ಟೊಂದು ಜನ ಹಳೆ ಗರ್ಲ್ ಫ್ರೆಂಡ್ ನೆನ್ಸ್ಕೊಂಡಿರ್ತೀರಾ.
ಶ್ರವಣ್ ಸರ್, ಸರ್ ಬನ್ನಿ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ನಿಮಗೆಲ್ಲ ಇಷ್ಟ ಆಯ್ತಾ?
ಆಸ್ತಿ ಆಸ್ತಿ.
ನಿಮಗೆಲ್ಲ ಇಷ್ಟ ಆಯ್ತಾ?
Yes sir.
ದೇವ್ರಣೆಗೂ ಇವ್ರು ಒಂದು ಬಾಟ್ಲಿ ಎಣ್ಣೆನೂ ಕೊಟ್ಟಿಲ್ಲ, ಅದು ಬರೀ ಬಾಕ್ಸ್ ಅಷ್ಟೇ, ಖಾಲಿ ಬಾಕ್ಸು ಆಯ್ತಾ?
ಶೂಟಿಂಗ್ ಅಲ್ಲಿ ಹೇಳ್ತಾ ಇದಾರೆ, ಆಮೇಲೆ ಸಿಕ್ಕ.
ಶೂಟಿಂಗಲ್ಲಿ ಆಮೇಲೂ ಕೊಟ್ಟಿಲ್ಲ, ಆಮೇಲೂ ಕೊಟ್ಟಿಲ್ಲ.
ಒಂದ್ ಸ್ವಲ್ಪ ಲೋಗೋ ಡೌನ್ ಮಾಡಿ.
ಹಾಂ, 100%.
ಹೌದು,
ನೀವು ಅದೇ ತಾನೇ ಕೇಳಿದ್ದು? ಹಾಂ, ಏನು ಹೇಳಿ?
ಹೇಳ್ಬ್ರೋ, ಏನನ್ಸ್ತು ಹೇಳು.
ಸರ್, ಹೆಂಗಿತ್ತು ನಿಮ್ಮ ಪರ್ಫಾರ್ಮೆನ್ಸ್ಗೂ ಕೂಡ ತುಂಬಾ ನಗು ಚಪ್ಪಾಳೆ ಎಲ್ಲ ಬರ್ತಾ ಇತ್ತು. ಹೆಂಗ್ ಅನ್ಸ್ತು ನಿಮ್ಗೆ?
ನಂಗೆ ಖುಷಿ ಇದೆ ಸರ್, ನಿಮ್ಮ ಮುಖಗಳು ನೋಡಿದ್ರೆ ನಗು ಮುಖಗಳು, ನನಗೂ ಖುಷಿ ಇದೆ
ಎಸ್, ಆಡಿಯನ್ಸ್ ಆಗ್ಲೇ ಒಳ್ಳೆ ರೀತಿ ರೆಸ್ಪಾಂಡ್ ಮಾಡಿದ್ದಾರೆ. ಏನ್ ಹೇಳ್ತೀರಾ ಆಡಿಯನ್ಸ್ಗೆ ಸಿನಿಮಾ ಬಗ್ಗೆ?
ಸರ್. ಎಂಜಾಯ್ ಮಾಡಿದ್ದಾರೆ ಆಡಿಯನ್ಸು. ಪ್ಲಸ್ ಇದರಲ್ಲಿ ಕೊಟ್ಟಿರೋ ಪಾಸಿಟಿವ್ ನೆಗೆಟಿವ್ ಮೆಸೇಜ್ ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅವ್ರಿಗೆ ಬಿಟ್ಟಿದ್ದು. ಪಾಸಿಟಿವ್ ತೊಗೊಂಡ್ರೆ ಒಳ್ಳೆಯದು, ಸಂಸಾರ ಉಳಿಯುತ್ತೆ, ಜೀವನ ಉಳಿಯುತ್ತೆ. ಮೊಬೈಲ್ ಒಂದೇ ಅಲ್ಲ, ಮೊಬೈಲ್ ಬಿಟ್ಟು ಹೊರಗಡೆ.
ಸೊ ನೀವು ಮೊಬೈಲ್ ಯೂಸ್ ಮಾಡಲ್ಲ ಇನ್ಮೇಲಿಂದ?
ಹಾಂ, ನಾನು ಯೂಸ್ ಮಾಡ್ತೀನಿ, ಆ ಥರ ಮೆಸೇಜ್ ನೋಡಲ್ಲ.
ನೀವು ಇನ್ಮೇಲಿಂದ ಮೊಬೈಲ್ ಯೂಸ್ ಮಾಡಲ್ಲ?
ನಿಮ್ ತರ ಅಣ್ಣ ಇದ್ರೆ ಎಷ್ಟು ಒಳ್ಳೇದು ಎಷ್ಟು ಕೆಟ್ಟದು ಅಂತ.
ನಾನು ತುಂಬ ಒಳ್ಳೆಯವನು.
ನೀವು ಒಳ್ಳೆಯವರು, ಬಟ್ ಸಿನಿಮಾ ಅಂತ ಬಂದಾಗ, ಪರ್ಸನಲ್ ಆಗು ಅಂತ ಬಂದಾಗ ಈ ತರದ ಅಣ್ಣ ಎಷ್ಟು ಜನ ಇರ್ಬೇಕು ಅಂತ ಹೇಳಿ.
ಎಲ್ಲರೂ ಇದ್ದರೆ ಒಳ್ಳೆಯದು, but not for property, money.
ಆಸ್ತಿ BGM ಚೆನ್ನಾಗಿತ್ತು.
ಮನೆ ಸಂಸಾರ ಉಳ್ಸೋದಕ್ಕಿದ್ರೆ ಒಳ್ಳೆಯದು. ಅದು ಇದ್ದೇ ಇರ್ತಾರೆ, ತುಂಬ ತುಂಬ ಜನ ಇರ್ತಾರೆ. ಇದು ಸಿನಿಮ್ಯಾಟಿಕ್ಕಾಗಿ ತೋರಿಸಿರೋದು, ಬಟ್ ಅದರಲ್ಲಿ ಒಂದು ಮೆಸೇಜ್.
ಬಟ್ ನೀವೇನೇ ಮಾಡಿದ್ರು ಒಳ್ಳೇದೇ ಆಯ್ತು ಸರ್.
ಮತ್ತು ನಾನು ಒಳ್ಳೆಯವನು ಅಂದಮೇಲೆ ಎಲ್ಲ ಒಳ್ಳೆಯದೇ ಆಗಬೇಕಲ್ಲ.
ಹೌದು. Yes, thank you sir, all the best.
Thank you, thank you.